ಮಾತು ಬಂದಾಗ ಬೇಸರದಲ್ಲಿ ಅವ್ರು ಮಾತಾಡಿದ್ದು ನಿಜ. ಯಾರ ಕೆಲವರು ಅದನ್ನೇ ಎಲ್ಲ ಶಿಕ್ಷಕರಿಗೂ ಹೊಂದಿಸಿ ನಾವು ಹಿಂದೆ ಚರ್ಚೆ ಮಾಡಿದ್ದು, ಮೊದಲೇನು ಚರ್ಚೆ ಮಾಡಿದ್ದು, ಕೊನೆಯಲ್ಲಿ ಏನು ಚರ್ಚೆ ಮಾಡಿದ್ದು ಎಲ್ಲ ಬಿಟ್ಬಿಟ್ಟು ಒಂದೇ ಒಂದು ಪದ ಯಾವುದೋ ಒಂದು ಹಾಕ್ಬಿಟ್ಟು ಅದನ್ನು ನಮ್ಮ ಮೇಲೆ ಒಂದು ಇಡೀ ಶಿಕ್ಷಕ ನಮ್ಮ ಮೇಲೆ ಒಂದು ಆಪಾದನೆ ಮಾಡಲಿ ಹೋಗಲಿ, ಇಡೀ ಶಿಕ್ಷಕರಿಗೆ ಅವಮಾನ ಆಗೋ ರೀತಿಯಲ್ಲಿ ಮಧ್ಯದ ಯಾವುದೋ ಒಂದು ಲೈನ್ ತಗೊಂಡು ಹಾಕಿದ್ರು ಒಬ್ಬ ಮಹಾಶಯರು. ಅದಕ್ಕೆ ಅದನ್ನು ತಗೊಂಡು ಆ ಬೆಂಕಿ ಹಚ್ಕೊಂಡು ಕೆಲವರೆಲ್ಲ ಅದರಲ್ಲೇ ಬೆಂಕಿ ಕಾಯಿಸ್ಕೊಳಕ್ ಹೋಗ್ತಿದ್ರು. ನಮ್ಮ
ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಕ್ಷಮಾಪಣೆಯ ನಿರೀಕ್ಷೆಯಲ್ಲಿದ್ದ ವಿರೋಧ ಪಕ್ಷಗಳಿಗೆ ಮತ್ತು ಶಿಕ್ಷಕರಿಗೆ ತಣ್ಣೀರು ಎರಚಿದ ಗೌರಿಬಿದನೂರು ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರವರು. ಕಳೆದ ಕೆಡಿಪಿ ಸಭೆಯಲ್ಲಿ ಶಿಕ್ಷಕರ ಬಗ್ಗೆ ಹೇಳಿದ್ದ ಸಮಾಜಘಾತಕರು ಎಂಬ ಹೇಳಿಕೆಯನ್ನು ಸಮರ್ಥಿಸಿಕೊಂಡ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು, ವಿರೋಧ ಪಕ್ಷದವರು ಮತ್ತು ಕೆಲವು ಮಾಧ್ಯಮದವರು, ಪತ್ರಿಕಾ ವರದಿಗಾರರು ನನ್ನ ಮತ್ತು ಶಿಕ್ಷಕರ ಮಧ್ಯೆ ಬೆಂಕಿ ಹಚ್ಚಲು ಯತ್ನಿಸಿದರು. ಆದರೆ ಯಾವುದೇ ರೀತಿಯ ಫಲ ಅವರಿಗೆ ಸಿಗಲಿಲ್ಲ. ಶಿಕ್ಷಕರು ಯಾರೂ ಅಮಾಯಕರಲ್ಲ, ಎಲ್ಲರೂ ಬುದ್ಧಿವಂತರು, ಇಂತಹ ಹೇಳಿಕೆಗಳನ್ನು ಪರಿಗಣಿಸುವುದಿಲ್ಲ ಎಂದು ವಿರೋಧಿಗಳಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟರು.
ಹೇಳಿದಾಗ ಯಾಕೆ 8ನೇ ಕ್ಲಾಸ್ ತನಕ ಬಂದಾಗ 8 ವರ್ಷ ಓದಿ ಅವನಿಗೆ ಒಂದು ವಾಕ್ಯ ಬರಕ್ ಬರಲ್ಲ ಅಂದರೆ 1ನೇ ಕ್ಲಾಸಿಂದ 8ನೇ ಕ್ಲಾಸ್ವರೆಗೂ ಶಿಕ್ಷಕರು ಪಾಠ ಮಾಡಲ್ವಾ ಅನ್ನೋ ಮಾತು ಬಂತು. ಆ ಮಾತು ಬಂದಾಗ ಅದನ್ನು ಯಾಕೋ ಯಾರು ಎಲ್ಲೋ ಕೆಲವೇ ಶಿಕ್ಷಕರು ಒಂದು ಸ್ವಲ್ಪ ಕ್ಲಾಸಿಗೆ ಸರಿಯಾಗಿ ಹೋಗೋದೇ ಇಲ್ಲ ಅನ್ನೋ ಒಂದು ಮಾತು ಬಂದಾಗ ಬೇಸರದಲ್ಲಿ ಒಂದು ಮಾತಾಡಿದ್ದು ನಿಜ. ಯಾರ ಕೆಲವರು ಅದನ್ನೇ ಎಲ್ಲ ಶಿಕ್ಷಕರಿಗೂ ಹೊಂದಿಸಿ ನಾವು ಹಿಂದೆ ಚರ್ಚೆ ಮಾಡಿದ್ದು, ಮೊದಲೇನು ಚರ್ಚೆ ಮಾಡಿದ್ದು, ಕೊನೆಯಲ್ಲಿ ಏನು ಚರ್ಚೆ ಮಾಡಿದ್ದು ಎಲ್ಲ ಬಿಟ್ಬಿಟ್ಟು ಒಂದೇ ಒಂದು ಪದ ಯಾವುದೋ ಒಂದು ಹಾಕ್ಬಿಟ್ಟು ಅದನ್ನು ನಮ್ಮ ಮೇಲೆ ಒಂದು ಇಡೀ ಶಿಕ್ಷಕ ನಮ್ಮ ಮೇಲೆ ಒಂದು ಆಪಾದನೆ ಮಾಡಲಿ ಹೋಗಲಿ, ಇಡೀ ಶಿಕ್ಷಕರಿಗೆ ಅವಮಾನ ಆಗೋ ರೀತಿಯಲ್ಲಿ ಮಧ್ಯದ ಯಾವುದೋ ಒಂದು ಲೈನ್ ತಗೊಂಡು ಹಾಕಿದ್ರು ಒಬ್ಬ ಮಹಾಶಯರು. ಅದಕ್ಕೆ ಅದನ್ನು ತಗೊಂಡು ಆ ಬೆಂಕಿ ಹಚ್ಕೊಂಡು ಕೆಲವರೆಲ್ಲ ಅದರಲ್ಲೇ ಬೆಂಕಿ ಕಾಯಿಸ್ಕೊಳಕ್ ಹೋಗ್ತಿದ್ರು. ನಮ್ಮ ಭಾವನೆ ಶಿಕ್ಷಕರ ಬಗ್ಗೆ ನನಗೆ ಎಷ್ಟು ಅಭಿಮಾನ ಇದೆ ಅನ್ನೋದು ಆ ಶಿಕ್ಷಕರಿಗೂ ಗೊತ್ತು. ಅದರಿಂದ ಅವ್ರು ಯಾರ ಮಾತನ್ನು ಅವ್ರು ತಲೆ ಕೊಡಲ್ಲ. ಅವ್ರಿಗೆ ಗೊತ್ತು ನಮ್ಮ ಭಾವನೆ ಏನನ್ನೋದು ಶಿಕ್ಷಕರಿಗೆ ಗೊತ್ತು. ಶಿಕ್ಷಕರ ಬಗ್ಗೆ ನಾನು ಎಷ್ಟು ಅಭಿಮಾನ ಇಟ್ಕೊಂಡಿದ್ದೀನಿ ಅನ್ನೋದು ಗೊತ್ತು, ಎಷ್ಟು ಗೌರವ ಶಿಕ್ಷಕರ ಬಗ್ಗೆ ಇಟ್ಕೊಂಡಿದ್ದೀನಿ ಅನ್ನೋದು ಶಿಕ್ಷಕರಿಗೆ ಗೊತ್ತು. ಆದರೆ ಅವರು ಸೊಪ್ಪಾಗಲಿಲ್ಲ. ಬೇರೆ ಯಾರೋ ಬೆಂಕಿಯ ಕಿಚ್ಚಕ್ಕೆ ಬಂದಂಥ ಯಾರೇ ವ್ಯಕ್ತಿಗಳಿಗೂ ಕೂಡ ಶಿಕ್ಷಕರು ಸೊಪ್ಪಾಕಲಿಲ್ಲ. ಅದಕ್ಕೋಸ್ಕರ ಅವರ ಅಂತ, ಯಾಕೆಂದ್ರೆ ಶಿಕ್ಷಕರು ಬುದ್ಧಿವಂತರು, ಗೊತ್ತು ಯಾರು ಹೆಂಗೆ ಅಂತ ಅಳತೆ ಮಾಡೋ ಶಕ್ತಿ ಶಿಕ್ಷಕರಿಗಿದೆ. ಈ ವ್ಯಕ್ತಿ ಏನು ಮಾತಾಡ್ಬೋದು, ಏನು ಹೇಳ್ಬೋದು ಅಂತ. ಯಾರೋ ಬೇರೆ ಒಂದು ಎರಡೋ ಮೂರೋ ಟೀಚರ್ಗೆ ಏನೋ ಒಂದು ಸಣ್ಣ ಬೇಸರದಲ್ಲಿ ಮಾತಾಡಿದ ಎಲ್ಲ ಶಿಕ್ಷಕರಿಗೂ ಹೊಂದಿಸಿ ಅದನ್ನು ತಪ್ಪು ಗ್ರಹಿಕೆ ಬರೋಂಗೆ ಕೆಲವರು ವ್ಯಕ್ತಿಗಳು ಮಾಡೋಕೆ ಹೋದರು. ಅದಕ್ಕೋಸ್ಕರ ಇಂಥ ಅನಾವಶ್ಯಕವಾಗಿ ತಿರ್ಚುವಂಥ ಜನಕ್ಕೆ ಸೊಪ್ಪಾಗ್ತಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ನಮ್ಮ ಶಿಕ್ಷಕರಿಗೆ ಹೇಳ್ತೀನಿ ನಾನು. ಯಾಕೆಂದರೆ ಅವರು ಅದನ್ನು ಬುದ್ಧಿವಂತಿಕೆಯಿಂದ ಅವ್ರು ನಮ್ಮನ್ನ ಅರ್ಥ ಮಾಡ್ಕೊಂಡ್ರಂತ ಅದೇ ಸಂತೋಷ. ನಮ್ಮ ಭಾವನೆಗಳು ಅರ್ಥ ಮಾಡ್ಕೊಂಡಿದ್ದಾರೆ. ನನಗೆ ಹೇಳ್ತೀನಿ, ಇವತ್ತು ಹೇಳ್ತೀನಿ, ನನ್ನ 3 ವರ್ಷದ ಅವಧಿಯಲ್ಲಿ ಖಂಡಿತವಾಗೂ ಏನು ಕೊನೆ ಹಂತದಲ್ಲಿ ರಿಸಲ್ಟ್ ಬರ್ತಾ ಇದೆಯೋ, ಖಂಡಿತವಾಗೂ ಆ primary school teacher, middle school teachers ಕರೆಸಿ ಒಂದು ಸಮಯ ಇದನ್ನ ಒಂದು ಒಂದು ಅವರಿಗೆ ಒಂದು ಮೈಂಡ್ ಮೋಟಿವೇಶನ್ ಮಾಡೋ ಮೂಲಕ, ಅದೇ ರೀತಿ ಪೋಷಕರಿಗೂ ಮೋಟಿವೇಶನ್ ಮಾಡೋ ಮೂಲಕ ಖಂಡಿತವಾಗುವೆ ಎಜುಕೇಷನ್ ಗುಣಮಟ್ಟವನ್ನು, ರಿಸಲ್ಟ್ ಬರುವಂಥದ್ದನ್ನು ಮುಂದೆ ನಾವು ಇನ್ನೂ ಹೆಚ್ಚು ಮಾಡೋಣ. ನಮ್ಮ ತಾಲೂಕಿಗೆ ಗೌರವ ತರುವಂಥ ಮಾಡೋದ್ರಲ್ಲಿ ನನ್ನ ಸಹಕಾರ ಶಿಕ್ಷಕರ ಜೊತೆಗೆ, ಖಂಡಿತವಾಗಿ ಶಿಕ್ಷಕರ ಜೊತೆ ನಾನು ಇದ್ದೇ ಇರ್ತೇನೆ ಅಂತ ಶಿಕ್ಷಕರಿಗೆ ಹೇಳ್ತಾ, ಅವ್ರದ್ದೇನೇ ಕುಂದು ಕೊರತೆ ಇದ್ದರೂ ಕೂಡ ನಿಮ್ಮ ಜೊತೆ ನಾನು ಯಾವತ್ತೂ ಇರ್ತೇನೆ ಅಂತ ಹೇಳ್ತಾ, ಮುಂದೆ ನಾವೆಲ್ಲ ಒಗ್ಗೂಡಿ ನಮ್ಮ ತಾಲೂಕಿನ ಸರ್ವತೋಮುಖವಾದಂಥ ಬೆಳವಣಿಗೆಗೆ ನಾವೆಲ್ಲ ಶ್ರಮ ಹಾಕೋಣ. ಖಂಡಿತವಾಗಿ ತಾಲೂಕಿನ ಅಭಿವೃದ್ಧಿ ಮಾಡೋಣ. ತಾಲೂಕಿನ ಜನತೆ, ಅಧಿಕಾರಿಗಳು ಮತ್ತು ಎಲ್ಲ ಶಿಕ್ಷಕರು ಪ್ರತಿಯೊಬ್ಬರು ಕೂಡ ನಾನು ನಿಮ್ಮೆಲ್ಲರ ಸಹಕಾರ ನನಗೆ ಇರಲಿ. ಖಂಡಿತ ಪ್ರಾಮಾಣಿಕವಾಗಿ ತಾಲೂಕಿನ ಜನಗಳ ಋಣ ತೀರಿಸುವಂಥದ್ದನ್ನ, ಅವ್ರ ಸೇವೆ ಮಾಡುವಂಥದ್ದನ್ನು ಖಂಡಿತ ಮುಂದುವರಿಸ್ತೀನಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟೆಲ್ಲ ಅಚ್ಚುಕಟ್ಟಾಗಿ ನಡೀಬೇಕಾದ್ರೆ ಎಲ್ಲ ಶಿಕ್ಷಕರು, ಸಹ ಶಿಕ್ಷಕರು, ಅಧಿಕಾರಿ ವರ್ಗದವರು, ನಾಗರಿಕ ಬಂಧುಗಳು ಎಲ್ಲರೂ ಕಾರಣ ಆಗಿದ್ದಾರೆ. ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.